ಕರ್ನಾಟಕದ ಸಾವಿರಾರು NEET ಆಕಾಂಕ್ಷಿಗಳ ಭವಿಷ್ಯ ಸದ್ಯಕ್ಕೆ ಅತಂತ್ರ ಸ್ಥಿತಿಯಲ್ಲಿದೆ. ಇದಕ್ಕೆ ಕಾರಣ ಹೈಕೋರ್ಟಲ್ಲಿ ನಡೀತಿರೋ ಒಂದು ಮಹತ್ವದ ಕೇಸ್. ಹಾಗಾದ್ರೆ counselling ಪ್ರಕ್ರಿಯೆ ಯಾಕೆ ಅರ್ಧಕ್ಕೆ ನಿಂತಿದೆ? ಕೋರ್ಟಲ್ಲಿ ನಿಜಕ್ಕೂ ನಡೀತಿದ್ದಾದ್ರೂ ಏನು? ಬನ್ನಿ, ಈ ಇಡೀ ಗೊಂದಲವನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಓಕೆ, ಈ ಇಡೀ ವಿಷಯವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಮೊದಲು ನಾವು ಕೋರ್ಟ್ನಲ್ಲಿ ನಡೆದ ವಿಚಾರಣೆಯ ಚಿತ್ರಣವನ್ನ ನೋಡೋಣ. ಆಮೇಲೆ ವಿದ್ಯಾರ್ಥಿಗಳ ವಾದವಾದ್ರೂ ಏನು, ಅದಕ್ಕೆ KEA ಕೊಟ್ಟ ಉತ್ತರವೇನು ಅಂತಾನೂ ಆಳವಾಗಿ ನೋಡೋಣ. ಕೊನೆಗೆ ಕೋರ್ಟ್ ಮುಂದೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ತಿಳಿಯೋಣ. ನೋಡಿ, ಈ ಕೇಸ್ ವಿಚಾರಣೆ ಶುರುವಾಗಿ ಈಗಾಗಲೇ ಐದು ದಿನಗಳಾಗಿದೆ. ನವೆಂಬರ್ ಮೂರರಂದು ಐದನೇ ದಿನದ ವಾದ ವಿವಾದ ಎಲ್ಲ ಮುಗೀತು. ಆದರೆ ವಿದ್ಯಾರ್ಥಿಗಳು ಎದುರಿಸ್ತಿರೋ ಮುಖ್ಯ ಸಮಸ್ಯೆಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಸೊ ಅವರ ಕಾಯುವಿಕೆ ಮಾತ್ರ ತಪ್ಪಿಲ್ಲ. ಹಾಗಾದ್ರೆ ಅಸಲಿ ಪ್ರಶ್ನೆ ಇರೋದೇ ಇಲ್ಲಿ. ಸಾವಿರಾರು ವಿದ್ಯಾರ್ಥಿಗಳ ವೈದ್ಯಕೀಯ ಶಿಕ್ಷಣದ ಕನಸನ್ನ ಹೀಗೆ ಅತಂತ್ರದಲ್ಲಿಟ್ಟಿರೋ ಆ ವಿವಾದದ ಮೂಲವಾದ್ರೂ ಏನು? ಯಾಕೆ counselling ಪ್ರಕ್ರಿಯೆ ನಿಂತು ಹೋಗಿದೆ? ಇಡೀ ಪ್ರಕ್ರಿಯೆ ನಿಂತು ಹೋಗಿರೋಕೆ ಕಾರಣ ಒಂದೇ ಒಂದು ಕಾನೂನು ಸಮರ. ಅದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ನಡೆಸಿದ ಮೂರನೇ ಸುತ್ತಿನ counselling ಬಗ್ಗೆ. ಆ ಪ್ರಕ್ರಿಯೆ ಸರಿನಾ ತಪ್ಪಾ ಅನ್ನೋದೇ ಈಗ ನಡೀತಿರೋ ದೊಡ್ಡ ಚರ್ಚೆ. ಸರಿ, ಹಾಗಾದ್ರೆ ವಿದ್ಯಾರ್ಥಿಗಳ ಕಡೆಯಿಂದ ಕೋರ್ಟ್ ಮುಂದೆ ಇಟ್ಟ ವಾದಗಳಾದ್ರೂ ಏನು? ಅವರ ಪ್ರಕಾರ KEA ಎಲ್ಲಿ ಎಡವಟ್ಟು ಮಾಡಿತು? ಬನ್ನಿ, ಅವರ ವಕೀಲರು ನ್ಯಾಯಾಧೀಶರ ಮುಂದೆ ಯಾವೆಲ್ಲ ಪಾಯಿಂಟ್ಸ್ ಇಟ್ರು ಅಂತ ನೋಡೋಣ. ವಿದ್ಯಾರ್ಥಿಗಳ ವಾದದಲ್ಲಿ ಒಂದು ಶಾಕಿಂಗ್ ಅಂಶ ಹೊರಬಂತು. ಏನಂದ್ರೆ, ಜಾಸ್ತಿ ರ್ಯಾಂಕ್ ಬಂದವರಿಗೆ ಸಿಗಬೇಕಿಂತ ಸೀಟುಗಳು ಅವರಿಗಿಂತ ಕಡಿಮೆ ರ್ಯಾಂಕ್ ಬಂದವರಿಗೆ ಸಿಕ್ಕಿವೆ ಅಂತೆ. ಇದಕ್ಕೆಲ್ಲ ಕಾರಣ KEA ಬಳಸಿದ ತಪ್ಪು ವಿಧಾನ ಅಂತ ಅವರು ಬಲವಾಗಿ ವಾದ ಮಾಡಿದ್ದಾರೆ. ಅವರ ವಾದದ ಪ್ರಮುಖ ಅಂಶವೇ ಪೂಲಿಂಗ್. ಏನಿದು ಪೂಲಿಂಗ್ ಅಂದ್ರೆ? ಸಿಂಪಲ್ ಆಗಿ ಹೇಳೋದಾದ್ರೆ, ಹೊಸ ಸೀಟು ಹಳೆ ಸೀಟು ಅಂತ ಬೇರೆ ಬೇರೆ ಮಾಡದೆ ಲಭ್ಯವಿರುವ ಎಲ್ಲಾ ಸೀಟುಗಳನ್ನು ಒಂದೇ ಕಡೆ ಹಾಕಿ ಮೆರಿಟ್ ಪ್ರಕಾರ ಒಂದೇ ಸಲ ಹಂಚಿಕೆ ಮಾಡಬೇಕು. ಆಗಷ್ಟೇ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನೋದು ವಿದ್ಯಾರ್ಥಿಗಳ ವಾದ. ಆದರೆ KEA ಮಾಡಿದ್ದೇ ಬೇರೆ ಅಂತ ವಿದ್ಯಾರ್ಥಿಗಳು ಆರೋಪಿಸ್ತಿದ್ದಾರೆ. ಅವರು ಪ್ರೊಸೆಸ್ ಅನ್ನ ಎರಡು ಭಾಗ ಮಾಡಿಬಿಟ್ರು. ಮೊದಲನೇ ಹಂತದಲ್ಲಿ ಹೊಸದಾಗಿ ಬಂದ ನಾಲ್ನೂರ ನಲವತ್ಮೂರು ಸೀಟುಗಳನ್ನಷ್ಟೇ ಹಂಚಿದ್ರು. ಆಮೇಲೆ ಎರಡನೇ ಹಂತದಲ್ಲಿ ಉಳಿದ ಸೀಟುಗಳನ್ನ ಹಂಚಿದ್ರು. ಹೀಗೆ ಮಾಡಿದ್ರಿಂದನೇ ಇಡೀ ಮೆರಿಟ್ ಸಿಸ್ಟಮ್ ಹಾಳಾಗಿದೆ, ಕೆಲವರಿಗೆ ಅನ್ಯಾಯವಾಗಿ ಲಾಭವಾಗಿದೆ ಅನ್ನೋದು ಅವರ ಮುಖ್ಯ ದೂರು. ಸರಿ, ವಿದ್ಯಾರ್ಥಿಗಳ ಇಷ್ಟೆಲ್ಲ ಗಂಭೀರ ಆರೋಪಗಳಿಗೆ KEA ಕಡೆಯಿಂದ ಬಂದ ಉತ್ತರವೇನು? ತಮ್ಮ ಕ್ರಮವನ್ನ ಸಮರ್ಥಿಸ್ಕೊಳ್ಳಕ್ಕೆ KEAಯ ಕಾರ್ಯನಿರ್ವಾಹಕ ನಿರ್ದೇಶಕರೇ ಕೋರ್ಟ್ ಮುಂದೆ ಬಂದು ತಮ್ಮ ಪ್ರಕ್ರಿಯೆಯನ್ನ ವಿವರಿಸಿದರು. KEA ಕೊಟ್ಟ ಸಮರ್ಥನೆ ಬರೀ ಮಾತಾಗಿರ್ವಿಲ್ಲ, ಅದು ಪಕ್ಕಾ ಅಂಕಿಅಂಶಗಳ ಮೇಲೆ ನಿಂತಿತ್ತು. ಆ ವಿವಾದಿತ ನಾನ್ನೂರ ನಲವತ್ಮೂರು ಹೊಸ ಸೀಟುಗಳನ್ನ ತಾವು ಹೇಗೆ ಹಂಚಿಕೆ ಮಾಡಿದ್ವಿ ಅಂತ ಅವರು ಕೋರ್ಟ್ಗೆ ಲೆಕ್ಕ ಸಮೇತ ವಿವರಿಸಿದ್ರು.
ಈ ಇಡೀ ಗೊಂದಲದ ಮೂಲವೇ ಆ ನಾನೂರ ನಲವತ್ತ ಮೂರು ಸೀಟುಗಳು. ಮೂರನೇ ರೌಂಡ್ counselling ಶುರುವಾಗೋ ಸ್ವಲ್ಪ ದಿನಗಳ ಮುಂಚೆ ಒಂಬತ್ತು ಮೆಡಿಕಲ್ ಕಾಲೇಜುಗಳಿಂದ ಈ ಸೀಟುಗಳು ಹೊಸದಾಗಿ ಲಭ್ಯವಾದವು. ಇಲ್ಲಿಂದಾನೇ ಇಡೀ ಕತೆ ಶುರುವಾಗಿದ್ದು.
KEA ಕೊಟ್ಟ ಲೆಕ್ಕದ ಪ್ರಕಾರ ಆ ನಾನೂರ ನಲವತ್ತ ಮೂರು ಹೊಸ ಸೀಟುಗಳಲ್ಲಿ ಇನ್ನೂರ ನಲವತ್ತೆಂಟು ಸೀಟುಗಳು, ಅಂದ್ರೆ ಸುಮಾರು ಐವತ್ತಾರು ಪರ್ಸೆಂಟ್ ಸೀಟುಗಳು ಈಗಾಗಲೇ ಬೇರೆ ಕಾಲೇಜಲ್ಲಿ ಸೀಟು ಪಡ್ಕೊಂಡು ಅದನ್ನು ಅಪ್ಗ್ರೇಡ್ ಮಾಡಬೇಕು ಅಂದ್ಕೊಂಡಿದ್ದ ವಿದ್ಯಾರ್ಥಿಗಳಿಗೆ ಸಿಕ್ಕಿವೆ.
ಹೀಗೆ ಅವರು ತಮ್ಮ ಹಳೆಯ ಸೀಟು ಬಿಟ್ಟು ಹೊಸ ಸೀಟಿಗೆ ಹೋದಾಗ ಆ ಹಳೆಯ ಸೀಟುಗಳು ಖಾಲಿಯಾದ್ವಲ್ಲ, ಅದನ್ನೇ ಪರಿಣಾಮಕಾರಿ ಖಾಲಿ ಹುದ್ದೆಗಳು ಅಂತ ಕರೀತಾರೆ. ಇನ್ನುಳಿದ ನೂರ ತೊಂಬತ್ತೈದು ಹೊಸ ಸೀಟುಗಳು ಮೊದಲ ಎರಡು ರೌಂಡ್ನಲ್ಲಿ ಯಾವ ಸೀಟು ಸಿಗದೇ ಇದ್ದ ವಿದ್ಯಾರ್ಥಿಗಳಿಗೆ ಹೋಗಿವೆ ಅಂತ KEA ಹೇಳಿದೆ. ಹಾಗಾದರೆ KEA ಸಮರ್ಥನೆಯಲ್ಲಿರೋ ಅತಿ ಮುಖ್ಯವಾದ ಪಾಯಿಂಟ್ ಯಾವುದು? ಅವ್ರು ಹೇಳಿದ್ದಿಷ್ಟು: ನಮ್ಮ ಸಿಸ್ಟಮ್ ಪಾರದರ್ಶಕವಾಗಿತ್ತು, ಯಾಕೆಂದ್ರೆ ಆಲ್ರೆಡಿ ಸೀಟ್ ಸಿಕ್ಕಿದ್ದ ವಿದ್ಯಾರ್ಥಿಗಳಿಗೆ ನಾವು ಕೇವಲ ಆ ಹೊಸ ಒಂಬತ್ತು ಕಾಲೇಜುಗಳನ್ನಷ್ಟೇ ತೋರಿಸಿದ್ವಿ. ಅವರು ಬೇರೆ ಹಳೇ ಸೀಟುಗಳನ್ನ ಆಯ್ಕೆ ಮಾಡೋಕೆ ಅವಕಾಶವೇ ಇರಲಿಲ್ಲ. ಇದು ಅವರ ವಾದ. ವಿದ್ಯಾರ್ಥಿಗಳ ವಾದ, ಕೆಇಎಯ ಪ್ರತಿವಾದ ಎರಡನ್ನೂ ಕೇಳಿದ ಮೇಲೆ ನ್ಯಾಯಾಧೀಶರು ತಕ್ಷಣಕ್ಕೆ ಯಾವುದೇ ತೀರ್ಪು ಕೊಡಲಿಲ್ಲ. ಬದಲಿಗೆ ಸತ್ಯವನ್ನ ಇನ್ನಷ್ಟು ಆಳವಾಗಿ ಪರೀಕ್ಷಿಸೋಕೆ ಒಂದು ಪ್ರಮುಖ ಹೆಜ್ಜೆ ಇಟ್ರು.
ಈ ಇಡೀ ಪ್ರಕ್ರಿಯೆಯಿಂದ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದನ್ನ ನ್ಯಾಯಾಧೀಶರು ಒಪ್ಕೊಂಡ್ರು. ಹಾಗಾಗಿ ಅವರು ಕೆಇಎಗೆ ಒಂದು ಸ್ಪಷ್ಟವಾದ ಆದೇಶ ಕೊಟ್ರು. ಮೂರನೇ ಸುತ್ತಿನ ಕೌನ್ಸಿಲಿಂಗ್ಗೆ ಸಂಬಂಧಪಟ್ಟ ಎಲ್ಲಾ ಅಧಿಕೃತ ಬ್ರೋಷರ್ಗಳು, ನೋಟಿಫಿಕೇಶನ್ಗಳು ಏನೇನೆಲ್ಲ ವಿದ್ಯಾರ್ಥಿಗಳಿಗೆ ಕೊಟ್ಟಿದಿರೋ ಎಲ್ಲವನ್ನೂ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಅಂತ.
ಈ ಟೈಮ್ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ಈ ಕೇಸ್ ಹೇಗೆ ದಿನದಿಂದ ದಿನಕ್ಕೆ ಮುಂದಕ್ಕೆ ಹೋಗ್ತಿದೆ ಅಂತ. ಈಗ ಮುಂದಿನ ವಿಚಾರಣೆಯನ್ನ ನವೆಂಬರ್ ಆರಕ್ಕೆ ನಿಗದಿಪಡಿಸಲಾಗಿದೆ. ಅಂದ್ರೆ ಸಾವಿರಾರು ವಿದ್ಯಾರ್ಥಿಗಳ ಕಾಯುವಿಕೆ ಇನ್ನೂ ಮುಗಿದಿಲ್ಲ. ಹಾಗಾಗಿ ಈಗ ಎಲ್ಲರ ಮನಸ್ಸಲ್ಲೂ ಉಳಿದಿರೋದು ಇದೊಂದೇ ಪ್ರಶ್ನೆ. ಈಗ ಎಲ್ಲಾ ದಾಖಲೆಗಳು ಕೋರ್ಟ್ ಮುಂದಿವೆ. ಹಾಗಾದ್ರೆ ಮುಂದಿನ ವಿಚಾರಣೆಯಲ್ಲಾದ್ರೂ ಈ ಗೊಂದಲಕ್ಕೆ ಒಂದು ಅಂತ್ಯ ಸಿಗತ್ತಾ? ಮೆರಿಟ್ಗೆ ನ್ಯಾಯ ಸಿಗತ್ತಾ ಇಲ್ವಾ? ಕಾದು ನೋಡ್ಬೇಕಿದೆ.